ಎಲ್ರಿಗೂ ನಮಸ್ಕಾರ. ಇವತ್ತು ವಿಡಿಯೋ ಮಾಡೋದಕ್ಕೆ ಏನಪ್ಪಾ ಕಾರಣ ಅಂತಂದ್ರೆ, ಸ್ಕಿಪ್ ಮಾಡ್ದಿರಾ ನೋಡಿ, ಹೇಳ್ತೀನಿ ಏನು ಅಂತ. ಇವತ್ತು ಗುರುವಾರ ಅಲ್ವಾ, ಇವತ್ತು ಒಂದು ನಾಲ್ಕು ನಾಲ್ಕೂವರೆಗೆಲ್ಲ ಎಚ್ಚರ ಆಗೋಯ್ತು. ನನ್ ಇಬ್ರು ಮಕ್ಳು ಎದ್ಬಿಟ್ಟಿದ್ರು ಇವತ್ತು. ಅದೇನೋ ಗೊತ್ತಿಲ್ಲ, ಮೂರ್ ಜನನು ಎದ್ ಕೂತ್ಕೊಂಡ್ಬಿಟ್ಟಿದೀವಿ. ಆ ಆರು ಆರು ಕಾಲಿಗೆಲ್ಲ ಬ್ರೇಕ್ಫಾಸ್ಟ್ ಮಾಡ್ಬೇಕು ಅನ್ನಿಸ್ತು. ಸೊ ಬಿಸಿಬೇಳೆ ಬಾತ್ ಎಲ್ಲ ಮಾಡಿ ನಾನು ನನ್ ಮಗಳು ಇಬ್ರು ತಿಂದ್ವಿ. ಅದಾದ್ಮೇಲೆ ಅರ್ಲಿ ಅರ್ಲಿ ಮಾರ್ನಿಂಗು ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಇದು ಅರ್ಲಿ ಮಾರ್ನಿಂಗ್ ವಿಡಿಯೋ ಮಾಡ್ತಾ ಇರೋದು. ನಾನು ವಿಡಿಯೋ ಮಾಡ್ಲೇಬೇಕು ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಆ ಏನಕ್ಕಪ್ಪ ಅಂತಂದ್ರೆ, a day in my life ಅಂತ ಅಂದ್ಬಿಟ್ಟು ಮಂಗಳವಾರದ ಬ್ಲಾಗ್ ಹಾಕಿದ್ದೀನಲ್ವಾ ನನ್ನ ಮಗಳ ಜೊತೆ, ಅವತ್ ಆಗಿದ್ ಇನ್ಸಿಡೆಂಟ್ ನಾನು ನಿನ್ನೆ ಕಮ್ಯುನಿಟಿ ಪೋಸ್ಟ್ ಅಲ್ಲಿ ಗಾಡಿ ಹೋಗ್ತಿರ್ಬೇಕಾದ್ರೆ ಏನಾಯ್ತು ಅಂತ ವಿಡಿಯೋ ಮಾಡಿ ನಿಮ್ ಹತ್ರ ಶೇರ್ ಮಾಡ್ತೀನಿ ಅಂತ ಹಾಕಿದ್ದೆ. ನಾನು ಏನಕ್ಕೆ ನಿಮ್ಮ ಹತ್ರ ಶೇರ್ ಮಾಡ್ಬೇಕು ಅನ್ಕೊಂಡೆ ಅಂದ್ರೆ, ನನಗೆ ಯೂಟ್ಯೂಬ್ ಅನ್ನೋದು ಒಂದು ಫ್ಯಾಮಿಲಿ ತರ ಕ್ರಿಯೇಟ್ ಆಗ್ಬಿಟ್ಟಿದೆ ನಂಗೆ. ಅದಕ್ಕೋಸ್ಕರ ನಿಮ್ಮ ಹತ್ರ ಶೇರ್ ಮಾಡ್ಲೇಬೇಕು ನಾನು ಅಂತ ಶೇರ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಂಗೆ ತುಂಬಾ ಒಳ್ಳೊಳ್ಳೆ ಜನ ನನ್ಗೆ ಫ್ರೆಂಡ್ಸ್ ಆಗಿದ್ದೀರಾ, ಒಂದು ಪಾಸಿಟಿವ್ ವೈಬ್ ಫೀಲ್ ಆಗುತ್ತೆ ನಂಗೆ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ಲೇಬೇಕು, ನಿಮ್ಮ ಹತ್ರ ಶೇರ್ ಮಾಡ್ಕೊಂಡ್ಲೇಬೇಕು ಅನ್ನೋದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಆ ಡೇ ಇನ್ my life ವಿಡಿಯೋದಲ್ಲಿ ಅವತ್ತು ಮಂಗಳವಾರ ಅಲ್ವಾ, ನಾನು ನನ್ನ ಮಗಳು ಹಣ್ಣು ತಗೊಂಡು ರೋಡಲ್ಲಿ ಬರ್ತಾ ಇದೀವಿ ಗಾಡಿಲಿ, ಟೂ ವೀಲರ್ ಅಲ್ಲಿ. ಆ ರೋಡ್ ಚೆನ್ನಾಗಿದೆ, ಏನಂತ ಹಳ್ಳ ಆತರ ರೋಡ್ ಏನಲ್ಲ ಅದು. ನಮ್ಮ ಮನೆಗೆ ಒಂದು one one and half kilometre ಏನೋ ಅಷ್ಟೇ ಇದ್ದಿದ್ದು ಮನೆಗೆ ಹೋಗೋದಕ್ಕೆ. ಸುತ್ತಲ ಮುತ್ತಲ ತೆಂಗಿನ ಮರಗಳು, ತೋಟ ಆ ತರ ಇತ್ತು. ಅಷ್ಟ್ ಬಿಟ್ರೆ ಇನ್ನೇನು ಇರ್ಲಿಲ್ಲ ಆ ರೋಡಲ್ಲಿ. ನಾನು ಯಾವಾಗಾರ ಆ ರೋಡಿಗೆ ಹೋದಾಗ ನಿಮ್ಗೆ ತೋರಿಸ್ತೀನಿ. ನಾನು ನಾನು ಮುಂದೆ ಹೋಗ್ತಾ ಇದ್ದೀನಿ ಹಿಂಗೆ, ಆಪೋಸಿಟ್ ಅಲ್ಲಿ ಒಂದ್ ಟ್ರ್ಯಾಕ್ಟರ್ ಬಂದು ಪಾಸ್ ಆಗೋಯ್ತು. ನನ್ ಮುಂದೆ ಇನ್ನೊಂದ್ ಆಕ್ಟಿವಾ ಗಾಡಿ ಇದೆ. ಆ ಆ ಮನುಷ್ಯಂಗೆ ಒಂದು forty five to fifty years ಇಷ್ಟೇ ಇಷ್ಟೇ ವರ್ಷ ಆಗಿರೋದವ್ರಿಗೆ. ನಂಗೆ ತುಂಬಾ ಚೆನ್ನಾಗಿ ನೆನಪಿದೆ ನನ್ಗೆ. ಇಲ್ಲಿ ಗಾಡಿ ಹೋಗ್ತಿದೆ, ನಾನು ಇಲ್ಲಿದ್ದೀನಿ, ನನ್ನ ಆಪೋಸಿಟ್ ಅಲ್ಲಿ ಒಂದ್ ಗಾಡಿ ಬರ್ತಿದೆ, ಟೂ ವೀಲರು. ಏ ಮಗು ಮಗು ಅಂತ ಅಂದ್ರು. ನಾನು ಕಣ್ಣನ್ನ ಹಿಂಗ್ ಆಯ್ಸೋ ಅಷ್ಟೊತ್ತಲ್ಲಿ ಈ ಇಲ್ಲಿ ಮುಂದೆಗಡೆ ಒಂದ್ ಗಾಡಿ ಹೋಗ್ತಿತ್ತಲ್ಲ, ಅವ್ರು ನಿಂತಿದಾರೋ ಮೂವ್ ಆಗ್ತಿದ್ಯೋ ನನಗ್ ಒಂದು ಗೊತ್ತಾಗಿಲ್ಲ. ಮಧ್ಯದ ರೋಡಲ್ಲಿ ಗಾಡಿ ಇದೆ, ಲೆಫ್ಟ್ಗೆ ಒಂದ್ ಚೂರ್ ಇತ್ತು. ನಾನ್ ಹಿಂಗ್ ಹೋದೆ. ಓ ಇವತ್ ನಾವು ಗಾಡಿ ಹಿಂದೆಗಡೆ ಗಾಡಿ ಓಡಿಸೋರು ಒಂದು ಸ್ಪೀಡಲ್ಲಿ ಇರ್ತೀವಿ ನಾವು, ಟ್ವೆಂಟಿ ಫಾರ್ಟಿ ಸಿಕ್ಸ್ಟಿ ಈ ಸ್ಪೀಡಲ್ಲಿ ಇರ್ತೀವಿ. ಆ ನಾವ್ ಸರಿಗ್ ಹೋಗ್ತಿದ್ರು ಹಿಂದೆ ಮುಂದೆ ಬರ್ತಾ ಇದ್ದವ್ರು ಸರಿಗ್ ಹೋಗಲ್ಲ. ಏನಾಯ್ತೋ ಗೊತ್ತಿಲ್ಲ ನನಗೆ. ಇಲ್ಲಿದೆ ಗಾಡಿ, ಹಿಂಗ್ ಹೋದೆ ನಾನು ಇವತ್ತು, ಹೋದೆ ಬಿಡು, ನಾನು ಇವತ್ತು ಗುದ್ದುದೆ ಬಿಡು, ಆಯ್ತು ಬಿಡು ಇವತ್ ನನ್ ಕತೆ, ನನ್ ಮಗಳು ಬೇರೆ ಇದ್ದಾಳೆ ಅಂತ ನನ್ಗೆ ಹಿಂಗ್ ತಲೆ ಬಂದ್ ಓಡ್ಬಿಡ್ತು. ಹಿಂಗ್ ಹೋಗಿದೀನಿ, ಒಂದ್ ಇಷ್ಟೇ ಇಷ್ಟೇ ಇರೋದು, ನೀವ್ ನಂಬಲ್ಲ.
ನನ್ ಮಗಳು ಆರಾಮಾಗಿ ನನ್ ಜೊತೆ ಮಾತಾಡ್ತಿದ್ದಾಳೆ. ನನ್ ಹ್ಯಾಂಡಲ್ ನಾನ್ ಹಿಂಗೆ ಹಿಡ್ದಿದೀನಿ. ನನ್ ಕಾಲುನು ಅಷ್ಟೇ ಒಂದು ಚೂರು ಅಲ್ಲಾಡಿಲ್ಲ ನನ್ ಕಾಲು, ಬಾಡಿನೂ ಶೇಕ್ ಆಗಿಲ್ಲ, ಏನೂ ಇಲ್ಲ. ಗಾಡಿನ ಹಿಂಗೆ ಎಳ್ಕೊಂಡೋಯ್ತು. ಇವಾಗ ನಮ್ಮನ್ ಯಾರಾದ್ರೂ ಎಳ್ದು ಹೆಂಗ್ ಬಿಡ್ತಾರೆ, ಇಲ್ಲ ಗಾಡಿನ ಹೆಂಗ್ ಎಳಿತಾರೆ, ನಾವ್ ಕೂತಿದ್ ಜಾಗದಲ್ಲೇ ಕೂತಿರ್ತೀವಿ, ಹಿಂಗ್ ಎಳೆದ್ ಬಿಡ್ತಾರ ನೋಡಿ, ಹಂಗ ಫೀಲ್ ಆಯ್ತು ನನ್ಗೆ. ಒಂಥರ ಗಟ್ಟು ಫೀಲಿಂಗ್ ಆಯ್ತು ನನ್ಗೆ. ಗಾಡಿ ಎಳ್ದು ಮುಂದೆ ಹೋಗಿದ್ದೀನಿ ನಾನು, ಗಾಡಿ ನಿಲ್ಸ್ಲೂ ಇಲ್ಲ ನಾನು, ನನ್ ಕಾಲ್ ಕೆಳಗೆ ಇಳಿದೂ ಇಲ್ಲ ನನ್ಗೆ. ಮೇಲ್ ನೋಡ್ದೆ, ನೀನಿದ್ಯಾ ರೀ, ನೀನಿದ್ಯಾ ಅಷ್ಟೇ ನನ್ಗ್ ಮೈಂಡಗ್ ಬಂದಿದ್ದು. ನನ್ ಗಾಡಿ ನಿಲ್ಲಿಸ್ಬೇಕು, ಆ ವ್ಯಕ್ತಿಗ್ ಬೈಬೇಕು ಅನ್ನೋದು ಒಂದು ಚೂರು ನನ್ ಮೈಂಡಿಗೆ ಬರಲ್ಲ. ನಾನು ಅಲ್ಲಿ ಗಾಡಿ ಮುಂದೆ ಹೋದೋಳು ಮಿರರಲ್ಲಿ ನೋಡ್ತಾನೆ ಇದೀನಿ, ಆ ಮನುಷ್ಯ ಬಂದ್ರ ಬಂದ್ರ ಅಂತ. ನೋ, ಬರ್ಲೇ ಇಲ್ಲ. ಒಂದು ಯೂಟರ್ನ್ ನೋಡ್ಕೊಂಡ್ ಹೋಗ್ಬೇಕು, ಬಂದ್ರೆ ನನ್ ನನ್ ಹಿಂದೆ ಬರ್ಬೇಕು, ಬರ್ಲೇ ಇಲ್ಲ ಅವ್ರು. ಎಷ್ಟೋ ಗಾಡಿಗಳು ಪಾಸ್ ಆಗ್ತಾನೆ ಇದಾವೆ, ಆ ಮನುಷ್ಯ ಬರ್ಲೇ ಇಲ್ಲ. ನನ್ ಬೈಯೋದಕ್ಕಲ್ಲ, ಗಾಡಿ ಅವ್ರ ಮಧ್ಯದ ರೋಡಲ್ಲಿ ಮೂವ್ ಆಗ್ತಿದ್ಯೋ ನಿಂತಿದ್ಯೋ ನಂಗೆ ಒಂದು ಗೊತ್ತಾಗ್ಲಿಲ್ಲ. ಅವು ಅವ್ರಿಗೆ ಅವ್ರಿಗ್ ಏನಾಯ್ತೋ ಏನೋ, ಇಲ್ಲ ನನಗೆ ಏನಾಯ್ತೋ ಏನೋ, ಒಟ್ನಲ್ಲಿ ಹಿಂಗ್ ಹೋಗ್ ಒಡ್ದೆ ಅನ್ನೋ ಅಷ್ಟ್ರಲ್ಲಿ ನನ್ ಚೆನ್ನಾಗ್ ಕಾನ್ಶಿಯಸ್ ಇದೆ. ನಾನ್ ಗಾಡಿ ಓಡಿಸ್ಬೇಕಾದ್ರೆ ಚೆನ್ನಾಗೇ ಓಡಿಸ್ತೀನಿ, ತಲೆಯಲ್ಲಿ ಸಾವಿರ ಯೋಚನೆ ಇದ್ರೂನು ನಾನ್ ಗಾಡಿ ಚೆನ್ನಾಗೇ ಓಡಿಸ್ತೀನಿ. ಆ ಯಾಕಂದ್ರೆ ನನ್ ನಂಬ್ಕೊಂಡು ನನ್ ಮಗಳು ಮತ್ತೆ ನನ್ ಹಿಂದೆ ಯಾರೇ ಕೂತಿದ್ರು ಅಷ್ಟೇ ನಾನ್ ತುಂಬಾ ಕೇರ್ಫುಲ್ ಆಗೇ ನಾನ್ ಗಾಡಿ ಓಡ್ಸೋದು. ಅಂತ ನನಗ್ ಗಾಡಿ ಓಡ್ಸಕ್ಕಾಗಲ್ಲ, ಏನೋ ಮುಂದೆ ನನ್ಗೆ ಹಳ್ಳ ದಿಣ್ಣೆ ಇದೆ, ಇಲ್ಲ ಮಳೆಗಾಲದಲ್ಲಿ ಗಾಡಿ ಓಡಿಸ್ಬೇಕು, ನಾನು ಅಲ್ಲೇ ಸ್ಟಾಪ್ ಮಾಡ್ಬಿಡ್ತೀನಿ. ನಾನ್ ರಿಸ್ಕೇ ತಗೊಳಕ್ ಹೋಗಲ್ಲ. ಗಾಡಿ ಓಡಿಸ್ಬೇಕಾದ್ರೆ ಸ್ಟಾಪ್ ಮಾಡ್ಬಿಟ್ಟು ನನ್ ಕೈಲಿ ಆಗ್ಲಿಲ್ವಾ, ಹಳ್ಳ ದಿಣ್ಣೆಲ್ ಗಾಡಿ, ಮಳೆ ಹಳ್ಳ ದಿಣ್ಣೆಲ್ ಗಾಡಿ ಇಳಿಸ್ಬೇಕಾ, ಯಾರನ್ನಾರು ಕರ್ದ್ಬಿಟ್ ಬೇಕಾದ್ರೆ ಗಾಡಿ ಸೈಡಿಗೆ ನಿಲ್ಸ್ಬಿಡ್ತೀನಿ ಹೊರತು ನಾನ್ ರಿಸ್ಕೇ ತಗೊಳಕ್ ಹೋಗಲ್ಲ ನಾನು ಗಾಡಿ ವಿಷಯದಲ್ಲಿ ಎಸ್ಪೆಷಲಿ. ಅದು ಬೇರೆ ನನ್ ಮಗಳಿದ್ದಾಳೆ ಅನ್ನೋವಾಗ ನಾನು ಇನ್ನೂ ಹುಷಾರಾಗಿ ಗಾಡಿ ಓಡಿಸ್ತೀನಿ, ಮೆತ್ತಿಗೆ ಓಡಿಸ್ತೀನಿ ನಾನು. ಆತರ ಆಯ್ತು. ನನ್ಗೆ ಹೆಂಗ್ ಅನ್ಸ್ಬಿಡ್ತು ಅಂತಂದ್ರೆ, ಇದಕ್ ಇನ್ನೊಂದು ಹೇಳ್ತೀನಿ, ನನ್ಗೆ ಏನಕ್ ನಾನ್ ಯಾವಾಗ್ಲೂನು ನನ್ನ ಹಸ್ಬೆಂಡ್ ಇದಾರೆ, ನನ್ನ ಅವ್ರ ಪ್ರೆಸೆನ್ಸ್ ಫೀಲ್ ಆಗುತ್ತೆ ನನ್ಗೆ, ಅವ್ರು ನನ್ ಪಕ್ಕದಲ್ಲೇ ಇದಾರೆ ಅನ್ಸುತ್ತೆ ನನ್ಗೆ ಅಂತ ಏನಕ್ ಯಾವಾಗ್ಲೂ ಹೇಳ್ತೀನಿ ಅಂತಂದ್ರೆ, ಇನ್ನೊಂದ್ ಇನ್ಸಿಡೆಂಟ್ ಹೇಳ್ತೀನಿ ಕೇಳಿ. ಇದೊಂದ್ ಇನ್ಸಿಡೆಂಟು. ಇನ್ನೊಂದ್ ಏನಪ್ಪಾ ಅಂತಂದ್ರೆ, ನನ್ಗೆ ಒಂದು ಜಾತ್ರೆ ವಿಡಿಯೋ ಹಾಕಿದೀನಿ ನಾನು ಒಂದ್ ತಿಂಗ್ಳ ಹಿಂದೆ. ಆ ಕೋಣನಕುಂಟೆ ನನ್ನ ನಾದ್ನಿ ಮನೆಗ್ ಹೋಗಿದ್ದೆ ಅಂತ ಅನ್ಬಿಟ್ಟು ನನ್ನ ಹಸ್ಬೆಂಡ್ ಅವ್ರ ಸ್ವಂತ ತಂಗಿ ಅವ್ರ ಮನೆಗ್ ಹೋಗಿದ್ದೆ ಅನ್ಬಿಟ್ಟು ಹಾಕಿದ್ದೀನಲ್ಲ. ಸೋಮವಾರ ಬೆಳಗ್ಗೆ ಬೆಳಗಿನ ಜಾವ ನನಗೆ ಒಂದು ಕನ್ಸ್ ಬಿತ್ತು. ನನ್ನ ಹಸ್ಬೆಂಡು ನಾನು ನಾನು ನನ್ ಮಗ ಲಾರಿ ಬಂತು ಮುಂದೆ ಅಂತ ಅನ್ಬಿಟ್ಟು ಅವರು ನಮ್ಮನ್ ಸೇವ್ ಮಾಡ್ತಾರೆ, ಲಾರಿಯಿಂದ ನಮ್ಮನ್ ಸೇವ್ ಮಾಡ್ಬಿಟ್ಟು ಅವರು ಗಾಡಿಲಿ ಹೋಗಿ ಕುತ್ಕೊಬಿಡ್ತಾರೆ, ಕಾರಲ್ಲಿ ಹೋಗಿ ಕುತ್ಕೊಂಡ್ಬಿಡ್ತಾರೆ. ನಾನ್ ಅಂತೀನಿ, ಇರಿ ನಾನು ಬರ್ತೀನಿ ನಿಮ್ ಜೊತೆ ಅಂತ ನಾನ್ ಅಂತೀನಿ ಅವ್ರಿಗೆ. ಅವಾಗ ಅವರು ಮಗುನ್ ನನ್ ಕೈ ಕೊಟ್ಬಿಟ್ಟು, ಮಲಗಿರೋ ಮಗುನ್ ಕೈಗೆ ನನ್ ಕೊಟ್ಬಿಟ್ಟು, ನೀನ್ ಏನಕ್ ನಾನು ಇಲ್ಲಿ ಬಿಟ್ಟಿದ್ದೀನಿ ಹೇಳು. ನಾನು ಯೋಚನೆ ಮಾಡ್ದೆ, ಏನಕ್ಕೆ ಈ ತರ ಬಂದ್ ಹೇಳ್ಬಿಟ್ರು ಅಂತ ತುಂಬಾ ಅಪ್ಸೆಟ್ ಆಗ್ಬಿಟ್ಟೆ ನಾನು, ಒಂಥರ ಆಗೋಯ್ತು. ಆ ನಾನು ಸೋಮವಾರ ಬೆಳಗ್ಗೆ ಆ ತರ ನನಗೆ ಕನ್ಸ್ ಬಂದಿದ್ದು, ಬೆಳಗಿನ ಜಾವ ಕನ್ಸ್ ಬಂದಿದ್ದು ನನ್ಗೆ. ಈ ತರ ಬಂದ್ ಹೇಳಿದ್ರೆ ಏನೋ ಆಗುತ್ತೆ ಅನ್ನೋದು ನನ್ಗೆ ತುಂಬಾ ಚೆನ್ನಾಗ್ ಗೊತ್ತಿತ್ತು ನಂಗೆ ಆಕ್ಚುಲಿ. ನಂಗೆ ಮಂಗಳವಾರ ನೈಟು ನನ್ನ ನಾದ್ನಿ ಮನೆಗೆ ಹೋದೆ.
ಅಂದ್ರೆ ನನ್ನ ಹಸ್ಬೆಂಡ್ ಅವ್ರ ಸ್ವಂತ ತಂಗಿ. ಆ ಜಾತ್ರೆ ಇತ್ತಲ್ವಾ ಅಂದ್ಬಿಟ್ಟು ಹೋದೆ ನಾನು ನೈಟು. ಆ ಬುಧವಾರ ಆಯ್ತು, ಬುಧವಾರನ ಬುಧವಾರ ಬೆಳಗ್ಗೆ ಅನ್ಕೊಂತೀನಿ. ಆ ಬುಧವಾರ ಬೆಳಗ್ಗೆ ಆ ನಾನು ನನ್ ಮಗ ಕೆಳಗಡೆ ಮಲಗಿದೀವಿ. ಆ ಮೇಲ್ಗಡೆ ಓಪನ್ ಶೆಲ್ಫು. ಆರು ಆರು ಕಾಲೇನೋ ಆಗಿತ್ತು. ನಾನು ವಾಶ್ರೂಮ್ ಹೋಗ್ಬಿಟ್ಟು ಬಂದು ನನ್ ಮಗ ಇನ್ನ ಮಲಗಿದ್ದ, ನಾನು ಒಂದ್ ಪಕ್ಕ ಮಲ್ಕೊಂಡೆ. ಇಲ್ಲಿ ನನ್ ಮಗ ಮಲಗಿದ್ದಾನೆ, ಇಲ್ಲಿ ದಿಂಬಿಟ್ಟಿದೀನಿ. ಇವಾಗ ಮಕ್ ಮಕ್ಳು ಹಿಂಗ್ ಮಲ್ಕೊಂಡ್ರೆ ಪಕ್ಕದಲ್ಲಿ ಒಂದ್ ದಿಂಬಿಡ್ತೀವಿ ಅಲ್ವಾ ನಾವು ಇಲ್ಲಿ ಪಕ್ಕದಲ್ಲಿ. ನಾನು ಹಿಂಗ್ ಬಂದ್ ಮಲ್ಕೊಂಡೆ, ಹಿಂಗ್ ತಿರುಗ್ ನೋಡ್ತೀನಿ, ಮೇಲಿನ್ ಅದು ಕಿಟ್ ಬ್ಯಾಗ್ ಇಷ್ಟ್ ದಪ್ಪ ಇದೆ, ಹೆವಿ ಇದೆ ಅದು. ಪುಟ್ಟ ಮಕ್ಳ ಮೇಲೆ, ನಾಲ್ಕ್ ತಿಂಗ್ಳು ಮಗು ಮೇಲೆ ಆ ಕಿಟ್ ಬ್ಯಾಗ್ ಬಿದ್ರೆ ಏನ್ ಆಗ್ಬೋದು ಹೇಳಿ. ಅದು ಮಲಗಿತ್ತು ಮಗು, ಬಂದು ಕರೆಕ್ಟ್ ಆಗಿ ಆ ದಿಂಬು ಮೇಲೆ ಬಿತ್ತು. ನನ್ಗೆ ಸೆಕೆಂಡ್ ಹೆಂಗ್ ಆಗೋಯ್ತು ಅಂದ್ರೆ ಶಾಕ್ ಆಗೋಗಿ ಒಂಥರ ಶಿವರಿಂಗ್ ಸ್ಟಾರ್ಟ್ ಆಗೋಯ್ತು ನನ್ಗೆ. ಇದೇನಪ್ಪ ಇದು ಹಿಂಗಾಗೋಯ್ತು ಒಂಥರ, ನನ್ಗೆ ಅದು ಎಕ್ಸ್ಪ್ರೆಸ್ ಮಾಡ್ಕೊಳಕ್ ಆಗಲ್ಲ ಅಶ್ ಆ ಫೀಲಿಂಗು ನನ್ಗೆ ಒಂಥರ ಹೇಳ್ಕೊಳಕ್ ಆಗಲ್ಲ, ಹಂಗಾಗೋಯ್ತು ನನ್ಗೆ. ನನ್ ಮಗುನ ಎತ್ಕೊಂಡ್ ಮುದ್ದಾಡ್ಬಿಟ್ಟೆ ನಾನು, ಹಂಗಾಗೋಯ್ತು. ಏನಕ್ಕೆ ಹಿಂಗಾಗೋಯ್ತು ಅಂತ ಫುಲ್ಲು ಅವತ್ತು ಫುಲ್ ಅಪ್ಸೆಟ್ ಆಗ್ಬಿಟ್ಟೆ ನಾನು. ಏನಪ್ಪ ಏನಪ್ಪ ಅಂತ ಅವತ್ತು ಸಂಜೆ ಮನೆಗ್ ಬರ್ಬೇಕಾದ್ರೆ ಯೋಚನೆ ಮಾಡ್ದೆ, ರೀ ನೀನ್ ಇದಕ್ಕೆ ಬಂದು ನನ್ ಕನ್ಸಲ್ಲಿ ಹೇಳ್ದ, ನೀನು ನಂಗ್ ಸೂಚನೆ ಕೊಟ್ಟ ಅಂತ ಅನ್ಬಿಟ್ಟು ಎಷ್ಟು ನಾನ್ ಬರ್ಬೇಕಾದ್ರೆ ಹತ್ಕೊಂಡ್ ಬಂದಿದೀನಿ ಅಂತಂದ್ರೆ, ನನ್ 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 ಬದುಕಿರೋದೇ ನನ್ ಮಕ್ಳಿಗೋಸ್ಕರ. ನಾನ್ ಇಷ್ಟೆಲ್ಲಾ ಜೀವ ಇಟ್ಕೊಂಡಿದೀನಿ ಅಂದ್ರೇನೆ ನನ್ ಮಗ ನನ್ ಮಗ್ಳಿಗೋಸ್ಕರ. ಹೊಟ್ಟೆಲ್ ನನ್ ಮಗುನ್ ನಾನು ಅಷ್ಟು ಕಷ್ಟಪಟ್ಟು ನಾನು ಆ ಇಷ್ಟಪಟ್ಟು ನಾನ್ ನನ್ ಮಗುನ ನಾನು ಉಳಿಸ್ಕೊಂಡಿದೀನಿ. ಏನಪ್ಪಾ ಸೆಕೆಂಡ್ ಅಲ್ಲಿ ಹಿಂಗ್ ಆಗ್ಬಿಡ್ತು ಅಂತ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ನನ್ಗೆ. ಅವ್ರು ಇದಾರೆ, ಅವ್ರು ನನ್ ಪಕ್ಕನೇ ಇದಾರೆ, ಅವ್ರ ಪ್ರೆಸೆನ್ಸ್ ಇದೆ ನನ್ಗೆ ಅನ್ನೋದಕ್ಕೆ ಈ ಎರಡು ಇನ್ಸಿಡೆಂಟೇ ಸಾಕ್ಷಿ ನನಗೆ. ಕೆಲವರು ನಾನ್ ಶೇರ್ ಮಾಡ್ಕೊಂಡವ್ರು ಏನಂತಾರೆ ನನ್ಗೆ, ಓ ಇವಳು ಹುಚ್ಚಿಡ್ದ್ಬಿಟ್ಟಿದೆ, ಇವಳಿಗೆ ಪಕ್ಕಾ ಹುಚ್ಚಿಡ್ದಿದೆ ಇವಳಿಗೆ, ಅದಕ್ಕೆ ಇವಳು ಈ ತರ ಎಲ್ಲ ನಾನ್ಸೆನ್ಸ್ ಆಗಿ ಮಾತಾಡ್ತಾಳೆ, ಹಂಗೆ ಹಿಂಗೆ ಅಂತ. ಹೌದು ನಾನ್ ನಾನ್ಸೆನ್ಸು, ಹೌದು ನನ್ಗೆ ಹುಚ್ಚಿಡ್ದಿದೆ, ಆಯ್ತು. ಇದಕ್ಕೊಂದು ಉತ್ತರ ಕೊಡ್ಲಾ? ನನಗ್ ಹುಚ್ಚಿಡ್ದಿದೆ ಅನ್ನೋರ್ಗೆ ಒಂದ್ ಉತ್ತರ ಕೊಡ್ತೀನಿ ನೋಡಿ. ಇವಾಗ ದೇವ್ರನ್ನ ಯಾರು ನೋಡಿದೀರಾ? ಇಲ್ಲ ದೇವ್ರು ಪ್ರತ್ಯಕ್ಷ ಆಗುತ್ತಾ ನಿಮ್ ಮುಂದೆ? ಇಲ್ಲ ಅಲ್ವಾ? ದೇವ್ರು ಇದೆ ಅಂತ ನಂಬೋರಾದ್ರೆ ನಮ್ ಜೊತೆ ಇಷ್ಟು ವರ್ಷ ಇದ್ದು ಅವ್ರು ದೇವರಾಗಿರ್ತಾರ, ಅವ್ರನ್ನ ಯಾಕೆ ನಾವ್ ನಂಬಲ್ಲ? ನಮ್ ಜೊತೆ ಅವ್ರು ಪ್ರೊಟೆಕ್ಟ್ ಮಾಡ್ತಾ ಇರ್ತಾರೆ, ನಮ್ಮನ್ ಎಲ್ಲಾ ಒಂದು ದಾರಿಲೂ ನಮ್ನ ಅವ್ರು ಸೇಫ್ ಮಾಡ್ತಾ ಇರ್ತಾರೆ, ನಮ್ಮನ್ನ ಅವ್ರು ನೋಡ್ತಾ ಇರ್ತಾರೆ, ನಮ್ಮನ್ನ ಅವ್ರು ಕಾಪಾಡ್ತಾ ಇರ್ತಾರೆ ಅಂತ ಏನಕ್ಕೆ ಅನ್ಕೊಳಲ್ಲ? ಇವಾಗ ಎಲ್ಲಾ ದೇವ್ರ್ ಮಾಡುತ್ತೆ, ಎಲ್ಲಾ ದೇವ್ರ್ ನೋಡ್ಕೊಂತಾರೆ, ಎಲ್ಲಾನು ನಾವ್ ಕೇಳಿದೆಲ್ಲಾ ದೇವ್ರ್ ಕೊಡ್ತಾರೆ ಅನ್ನೋರು ನಮ್ ಹಿರಿಯರು ನಮಗ್ ಕೊಡ್ತಾರೆ ಅಲ್ವಾ? ನಾವು ಮಹಾಲಯ ಅಮಾವಾಸ್ಯೆ ಪಿತೃಪಕ್ಷ ಅಂತ ಏನಕ್ ಮಾಡ್ತೀವಿ? ಅವ್ರಿಗೆ ಪೂಜೆ ಏನಕ್ ಸಲ್ಲಿಸ್ತೀವಿ? ಅವ್ರ ಆಶೀರ್ವಾದ ನಮ್ಮ ಮೇಲೆ ಇರ್ಬೇಕು ಅಂತ ತಾನೆ. ಅವ್ರು ನಮ್ಗೆ ನಮ್ಗೆ ಏನೇ ಒಂದ್ ಒಳ್ಳೆ ಕೆಲ್ಸ ಮಾಡಿದ್ರು ನಮ್ ಜೊತೆ ನೀವ್ ಇರಿ ಅಂತ ತಾನೆ. ಹಂಗೇನೆ ಇದನ್ ಏನಕ್ ನಂಬಲ್ಲ ಅಂತ. ಇವಾಗ.
ಆ ದೇವ್ರು ಪ್ರತ್ಯಕ್ಷ ಆಗಲ್ಲ ನಮ್ ಮುಂದೆ ಅಲ್ವಾ? ನಾವ್ ಕೇಳಿದೆಲ್ಲ ವರ ಕೊಡ್ತಾರೆ ಅನ್ನೋ ಒಂದು ಸ್ಟ್ರಾಂಗ್ ನಂಬಿಕೆ ನಮ್ಗಿರೋವಾಗ ಹಂಗೇನೇನೆ ನಮ್ಮನ್ನ ಬಿಟ್ಟು ಹೋಗಿರೋರ್ನ ನಾವೇನಕ್ ನಂಬಲ್ಲ? ನಾನ್ ಹೇಳಿದ್ರೆ ಏನಕ್ಕೆ ಅದು ಹುಚ್ಚು ಅಂತೀರಾ? ನನ್ ನನ್ಗಾಗಿರೋ ತರಾನೇ ತುಂಬಾ ಜನಕ್ಕೆ, ತುಂಬಾ ಲಕ್ಷ ಕೋಟಿ ಜನಕ್ಕೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಇದು. ಕನ್ಸಲ್ ಬಂದು ಒಂದು ಹೇಳೋ ಅಂತದ್ದು, ಅವ್ರು ನಮ್ ಜೊತೆನೇ ಇದಾರೆ ಅನ್ನೋ ಒಂದ್ ಪ್ರೆಸೆನ್ಸ್. ನಾನ್ ಹೇಳೋದ್ ಇಷ್ಟೇನೆ, ಅವ್ರು ನಾವ್ ಅವ್ರನ್ನ ನೋಡಕ್ ಆಗಲ್ಲ, ಆದ್ರೆ ಅವ್ರು ನಮ್ಮನ್ ನೋಡ್ತಾ ಇರ್ತಾರೆ. ಕರೆಕ್ಟಾ? ಯಾಕ ಅದನ್ನ ನಂಬಲ್ಲ ಯಾರುನು? ಹೇಳಿದ ತಕ್ಷಣ ಯಾಕೆ ಓ ಏನೋ ಅವಳು ಹುಚ್ಚಿಡ್ಬಿಟ್ಟಿದೆ, ಅವಳೆ ಮೈಂಡ್ ಸರಿ ಇಲ್ಲ ಅವಳಿಗೆ, ತಲೆ ಸರಿ ಇಲ್ಲ ಅವಳಿಗೆ, ಅದಕ್ಕೆ ಹಿಂಗ ಆಡ್ತಾವಳೆ, ಏನಕ್ಕೆ ಏನಕ್ಕ ಏನಕ್ಕೆ ಆತರ ಅನ್ಕೋತೀರಾ? ಆದ್ರೆ ನಿಮಗ್ ಬೀಳೋ ಕನ್ಸುಗಳೆಲ್ಲ ನಿಜ ಇರುತ್ತೆ ಅಲ್ವಾ? ನೀವು ಹುಟ್ಟಾಕೊಂಡೆಲ್ಲ ಕನ್ಸ್ ಬೀಳ್ಸ್ಕೊಂತೀರಲ್ಲ, ಏನು ಒಂದು ನಿಮಗ್ ಬೀಳೋ ಕನ್ಸುಗಳಿಗೆ ನನ್ ಹಸ್ಬೆಂಡ್ ಅವ್ರ ಕನ್ಸಿಗೆ ಹೋಗ್ತಾರಂತೆ, ಕನ್ಸಿಗೆ ಹೋಗ್ಬಿಟ್ಟು ಒಂದು ಸೀರಿಯಲ್ ಇಲ್ಲ ಒಂದು ಮೆಗಾ ಸೀರಿಯಲ್ ಓಪನ್ ಮಾಡ್ಬಿಡ್ಬೋದು ಅವ್ರು ಹೇಳೋ ಸ್ಟೋರಿಗೆ. ಅವರು ನನ್ ಗಂಡ ಅವರು ಮಾಡೋ ಕಾನ್ವರ್ಸೇಷನ್ಗೆ ಒಂದು ಫಿಲಂ ತೆಗ್ದ್ಬಿಡ್ಬೋದು, ಒಂದು ಸ್ಟೋರಿ, ಒಂದು ಮೆಗಾ ಸೀರಿಯಲ್ ಓಪನ್ ಮಾಡ್ಬಿಡ್ಬೋದು. ಆ ತರ ಅವ್ರಿಗೆ ಹೆಂಗ್ ಹೆಂಗ್ ಬೇಕೋ ಹಂಗಂಗ್ ಕನ್ಸ್ಗಳು ಹುಟ್ಟಾಕೊಂಡು ಹೇಳೋದು. ಇರೋವಾಗ ಒಂಥರ, ಇವಾಗ ಹೋದ್ ಹೋದಾಗ ಒಂದೊಂದ್ ತರ ಕನ್ಸುಗಳು ಅವ್ರವ್ರೇ ಹುಟ್ಟಾಕೋಬಿಡೋದು. ಹ್ಮ್ ಇದು ಇವಾಗ ನನ್ ಹೆಂಗ್ ವೀಕ್ ಮಾಡ್ತಾರೆ ಅಂತಂದ್ರೆ ನನ್ ಗಂಡ ನನ್ ವೀಕ್ನೆಸ್ ಅಲ್ವಾ, ಆ ವೀಕ್ನೆಸ್ ಪಾಯಿಂಟ್ ನ ಇಟ್ಕೊಬಿಟ್ಟು ನನ್ನನ್ನ ಫಿಸಿಕಲಿ ಎಲ್ಲ ಮೆಂಟಲಿ ಕುಗ್ಗಿಸ್ತಾರೆ ಕುಗ್ಗಿಸ್ತಾರ ನನ್ನ. ಇವಾಗ ನನಗ್ ಬೀಳಿ ನನಗ್ ಬಿದ್ದಿರೋ ಕನ್ಸಲ್ಲಿ ನನಗೆ ಒಂದು ಒಂದ್ ತೂಕ ಇದೆ. ನನಗ್ ಬಿದ್ದಿರೋ ಕನ್ಸಲ್ಲಿ ಹೆಂಗೆ ಒಂದು ಒಂದು ಸೂಚನೆ ಕೊಡ್ತಾರೆ. ನಾನ್ ಹೇಳೋದ್ ಇಷ್ಟೇ, ಇವಾಗ ಅವ್ರು ಕನ್ಸಲ್ ಬಂದಿದ ತಕ್ಷಣ ಒಂದು ಸ್ಮೈಲ್ ಮಾಡ್ಬೋದು, ಇಲ್ಲ ಒಂದು ವರ್ಡ್ ಅಲ್ಲಿ ಮಾತಾಡ್ಬೋದು, ಒಂದು ಸೆಂಟೆನ್ಸ್ ಅಲ್ಲಿ ಮಾತಾಡ್ಬೋದು. ಫುಲ್ ಒಂದು ಕಾನ್ವರ್ಸೇಷನ್ಸ್ ಅಂತೂ ಖಂಡಿತ ಮಾಡಕ್ ಸಾಧ್ಯ ಇಲ್ಲ. ಯಾಕಂದ್ರೆ ನನ್ ತುಂಬಾ ಜನನ ಹತ್ರ ಕೇಳಿದೀನಿ, ಆ ಈ ತರಾನು ಇದ್ಯಾ ಅಂತ ಅಂದ್ಬಿಟ್ಟು. ಹ್ಞೂನಮ್ಮ ಈ ತರ ಬರ್ತಾರೆ, ನಾನ್ ತುಂಬಾ ಪೂಜಾರಿಗಳನ್ನ ಕೇಳಿದೀನಿ, ಇಲ್ಲ ಬರ್ತಾರೆ ಅವರು, ಬಂದು ನಿಮ್ಗೆ ಒಂದು ಒಳ್ಳೇದು ಕೆಟ್ಟದು ಅವರು ಒಂದು ಕನ್ಸಿನ ಮುಖಾಂತರ ಹೇಳ್ತಾರೆ. ಅದು ಎಲ್ಲಾರ್ಗೂ ಬರಲ್ಲ ಕನ್ಸು, ಒಬ್ಬ ಸೆನ್ಸ್ ಅನ್ನೋದಿರುತ್ತೆ, ಒಂದು ಒಂದು ಸೆನ್ಸ್, ಒಂದು ಸೂಕ್ಷ್ಮತೆ ಅನ್ನೋದಿರುತ್ತೆ, ಅಂತವ್ರಿಗೆ ಮಾತ್ರ ಅದು ಬಂದು ಅದು ಗೊತ್ತಾಗುತ್ತೆ ಅವ್ರಿಗೆ ಅಂತ. ನನ್ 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 ಯಾರು ಏನಾರ ಹೇಳ್ಕೊಂಡ್ಲಿ ನನಗೆ ತುಂಬಾ ಸ್ಟ್ರಾಂಗ್ ಆಗಿ ಬಿಲೀವ್ ಇದೆ ನನ್ಗೆ. ನನಗ್ ನನ್ನ ರೀ ಅಂತ ಹೇಳಿದ ತಕ್ಷಣ ನನಗದು ಇದ್ಯಾ ಅಂತ ಹೇಳಿದ ತಕ್ಷಣ ನನಗದು ಒಂದು ಸ್ಟ್ರಾಂಗ್ ಆಗಿ ಒಂದು ಗಟ್ಟು ಫೀಲಿಂಗ್ ಆಗುತ್ತೆ ನೋಡಿ. ನಾನು ಇನ್ನೂ ಒಂದು ಜೀವ ಇಟ್ಕೊಂಡು ಇದೀನಿ ಅಂತ ಅಂದ್ರೆ ನನ್ ಗಂಡ ನಾನು ನೋಡ್ತಾ ಇದಾರೆ, ನೋಡ್ ನನ್ನ ನನ್ ಮಕ್ಳು ನೋಡ್ತಾ ಇದಾರೆ ಅಲ್ಲಿ ನಿಂತ್ಕೊಂಡು ಅನ್ನೋ ಒಂದ್ ಇದಕ್ಕೋಸ್ಕರ ನನ್ಗೆ ಇನ್ನೂನು ನನ್ ಗಟ್ಟಿ ಇದೀನಿ ಅನ್ಸುತ್ತೆ. ಅವ್ರ ಹತ್ರ ಹೋಗೋವರ್ಗುನು.
ನಾನ್ ಇರೋವರ್ಗೂನು ಅವ್ರು ನನ್ ಜೊತೆನೇ ಇರ್ತಾರೆ ಅಂತ ಹೇಳ್ತೀನಿ. ಇವೆರಡು ಇನ್ಸಿಡೆಂಟೇ ಸಾಕು ನನ್ಗೆ ಹೇಳೋದಿಕ್ಕೆ. ಗಾಡ್ ಗಾಡಿನ ಯಾರೋ ಎಳೆದ್ ಬಿಟ್ಟಿರೋ ಫೀಲ್ ಆಯ್ತು ಅಂತಾರೆ. ನಾನ್ ತುಂಬಾ ಸಲ ಬಿದ್ದಿದ್ದೀನಿ ಗಾಡಿಲಿ, ಒಂದು ಮೂರರಿಂದ ನಾಲ್ಕ್ ಸಲಿ ಬಸ್ ಬಸ್ ಮುಂದೆ ಒಂದ್ಸಲಿ ಬಿದ್ದಿದ್ದೀನಿ, ಒಂದ್ಸಲಿ ಒಂದ್ ಗಾಡಿ ಹೊಡ್ಕೊಂಡು ಹೋದ್ರೆ ಆದ್ರೆ ಏನೂ ಆಗಿಲ್ಲ, ಸ್ವಲ್ಪ ಸ್ವಲ್ಪ ಏಟಾಗಿದೆ ಅಷ್ಟೇ. ಅವಾಗೆಲ್ಲ ಆಗದಿರೋ ಫೀಲಿಂಗು ನನ್ಗೆ ಇವಾಗ ಆಗಿದೆ ಅಂತಂದ್ರೆ ಆ ನೀವೇ ಹೇಳಿ, ನನ್ಗೆ ಕಮೆಂಟ್ ಮಾಡಿ, ನಿಮ್ಗೂ ಇದೇ ರೀತಿ ಅನ್ಸಿದ್ಯಾ ಇಲ್ಲ ನಾನು ಹೇಳೋದ್ರಲ್ಲಿ ಏನಾದ್ರು ತಪ್ಪಿದ್ಯಾ ಸರಿ ಇದ್ಯಾ ನೀವೇ ಕಮೆಂಟ್ ಮಾಡಿ ಹೇಳಿ ನನ್ಗೆ. ಆಮೇಲೆ ಇನ್ನೊಂದ್ ಏನಪ್ಪಾ ಅಂತಂದ್ರೆ, ಇನ್ನೊಂದ್ ಹೇಳ್ಬೇಕು ನಾನು, ಇವಾಗಿನ್ ನಾನಿರೋ ಸಿಚುಯೇಷನ್ ಅಲ್ಲಿ ಕೆಲವೊಬ್ರು ಹೆಂಗ್ ಬಳಸ್ ಹೆಂಗೆ ಅದನ್ನ ಉಪಯೋಗಿಸ್ಕೊಂಡು ಅವ್ರ ಟೆಕ್ನಿಕ್ ಯೂಸ್ ಮಾಡ್ತಾ ಇದಾರೆ ಅಂತಂದ್ರೆ, ಏ ಇಲ್ವಲ್ಲ ಬಿಡು ಇವಳೇನು ಏನಕ್ ಹಂಗ ಅನ್ಕೊಂತಾ ಇದ್ದೀರಾ, ನನ್ ಗಂಡಂಗೆ ತಾಳ್ಮೆ ತುಂಬಾ ಜಾಸ್ತಿ, ಎಲ್ಲ ನಿಂತ್ಕೊಂಡ್ ನೋಡ್ತಾ ಇರ್ತಾರೆ. ದೇವ್ರ್ ಬಿಟ್ರು ಬಿಡ್ಬೋದು, ಕರ್ಮ ಬಿಟ್ರು ಬಿಡ್ಬೋದು, ನನ್ ಗಂಡ ಮಾತ್ರ ಯಾರನ್ನೂ ಬಿಡಲ್ಲ. ಅದಂತೂ ಪಕ್ಕ ಬರ್ದಿಟ್ಕೊಬಿಡಿ. ಯಾರ್ಯಾರ್ಗೆ ಅಂತಂದ್ರೆ ನನ್ನ ಬೆನ್ನಿ ಹಿಂದೆ ಒಳ್ಳೆಯವರು ಅಂತ ನಾಟಕ ಮಾಡ್ಕೊಂಡು ನನ್ನ ಬೆನ್ನಿಂದೆ ಊಹಾಪೋಹಗಳ್ ಮಾತಾಡ್ಕೊಂಡು ಇವಳಿಗೆ ಇವಳಿಗೇನು, ಇವಳು ಯಾರು, ಇವಳಿಗೇನಕ್ಕೆ, ಇವಳಗ್ನ ಯಾಮಾರ್ಸ್ಬಹುದು ಅಂತ ಅನ್ಕೊಂಡಿರೋ ಕೆಲವರು ಕಚ್ಚಡ ಮೈಂಡ್ ಸೆಟ್ ಜನಗಳಿಗೆ ನಾನು ಹೇಳ್ತಿರೋದು ಈ ವಿಡಿಯೋ ಮೂಲಕ, ತಾಕತ್ತಿದ್ರೆ ನನ್ನ ಮುಂದೆ ಬಂದು ನಿಂತ್ಕೊಂಡು ಮಾತಾಡ್ರಿ. ನಾನೇ ಕೇಳಿಸ್ಕೊಂಡಿರೋದು, ನನ್ ಹಿಂದೆ ಮಾತಾಡೋದು, ನನಗೆ ಯಾರು ಯಾರು ಹೇಳಿರೋದಲ್ಲ, ನನ್ ನಾನೇ ನಿಂತ್ಕೊಂಡು ಕೇಳಿಸ್ಕೊಂಡಿರೋದು. ನಾನ್ ಹಿಂಗ್ ಪಾಸ್ ಆದ್ಮೇಲೆ ಹಿಂಗ್ ನಿನ್ ಹಿಂಗ್ ಹಿಂದೆ ಹೇಳಿರೋದು, ಮುಂದೆ ಮಾತಾಡ್ರಿ, ಅದನ್ನ ಯಾಕೆ ಹಿಂದೆ ಮಾತಾಡ್ತೀರಾ? ನನ್ ಗಂಡ ಇರೋವಾಗ ಒಂಥರ ಮಾತುಗಳು ನಿಮ್ದು, ನನ್ ನನ್ ಗಂಡ ಇಲ್ಲ ಅಂತ ಇನ್ನೊಂಥರ ಮಾತುಗಳು ನನ್ ಮುಂದೆ ಮಾತಾಡ್ರಿ. ಎಷ್ಟ್ ದಿವಸ ಮಾತಾಡ್ತೀರಾ? ಎಲ್ಲ ನನ್ ಗಂಡ ಹೋಗಿರೋ ದಾರಿಲೇ ಹೋಗ್ಬೇಕು, ಕರೆಕ್ಟಾ? ನನ್ ಗಂಡ ಪುಣ್ಯ ಮಾಡೋನ್, ಅದಕ್ಕೇನೆ ದೇವ್ರು ಯಾರ್ಯಾರನ್ನ ಹೆಂಗೆ ಹೆಂಗೆ ನೋಡ್ತಾ ಇದಾರೆ ಆಯ್ತಾ? ನಾನು ಏನು ಹೇಳಕ್ ಹೋಗಲ್ಲ. ಆದ್ರೆ ಮಾತ್ರ ಈ ಪರಿಸ್ಥಿತಿಲಿ ನನ್ನನ್ನ ಮೆಂಟಲಿ ಕುಗ್ಗಿಸ್ತಾ ಇದೀರಾ ನೋಡಿ, ಯಾರ್ ಯಾರು ಅವ್ರಿಗೆ ಗೊತ್ತಿರ್ಬೇಕು, ಅವ್ರ ಮನಸ್ಸಾಕ್ಷಿ ಗೊತ್ತಿರ್ಬೇಕು. ಹೆಂಗೆ ಗೊತ್ತಾ ಫ್ರೆಂಡ್ಸು, ಕೆಲವ್ರು ನಾನ್ ಮುಂದೆ ಇದ್ದೀನಿ ಅಂತ ಗೊತ್ತು, ನಾನ್ ಮುಂದೆ ಕೂತಿರ್ತೀನಿ, ಅವ್ರ ಬೇಳೆಕಾಳು ಬೇಯಿಸ್ಕೊಳ್ಳೋದು, ಅವ್ರದ್ದು ಏನೇನಿದೆ ಕಾನ್ಸೆಪ್ಟ್ಗಳು ಅದನ್ನ ಬೇರೆಯವ್ರಿಗೆ ಹೇಳೋ ತರ ಹೇಳಿ ನನಗ್ ಕನ್ವೆ ಮಾಡೋ ತರ, ನಾನ್ ಅದನ್ನ ಕೇಳಿಸ್ಕೊಂಡು ನಾನ್ ಕುಗ್ಗು ಬಿಡ್ಲಿ, ಇನ್ನೂನು ಇನ್ನೂ ಕುಗ್ಗೋಗ್ಲಿ, ಯಾಕೆ ಅದನ್ನ ಡೈರೆಕ್ಟ್ ಆಗಿ ಹೇಳ್ಬೋದಲ್ಲ? ಆ ಡೈರೆಕ್ಟ್ ಆಗಿ ಹೇಳೋ ತಾಕತ್ತಿಲ್ವಾ ಅವ್ರಿಗೆ? ಹೇಳ್ಬೋದಲ್ವಾ? ಆಮೇಲೆ ಏನೋ ಒಂಥರ ಆ ಇನ್ನೂ ಇವಳು ಇನ್ನೂ ಬದುಕಿದಾಳ, ಇನ್ನೂ ಬದುಕಿದಾಳ ಇವಳು ಅನ್ನೋ ತರ ಒಂದ್ ಫೀಲಿಂಗ್ ಅಲ್ಲಿ ನೋಡೋದು. ಓ ಈ ತರ ತುಂಬಾ ಜನ ನೋಡ್ಬಿಟ್ಟಿದೀನಿ ನಾನು. ನನ್ ಏಜು ಚಿಕ್ಕದೇ ಆಗಿರ್ಬೋದು, ತುಂಬಾ ಜನ ಈ ತರ ನೋಡ್ಬಿಟ್ಟಿದೀನಿ ನಾನು. ನಾನ್ ಸಾಯೋವರೆಗೂ ನನ್ ಗಂಡ ನನ್ ಜೊತೆ ಇರ್ತಾನೆ. ಅವ್ರು ನನ್ ಜೊತೆ ಇರೋವರ್ಗುನು ನನ್ನ ನನ್ ಮಕ್ಳನ್ನ ಯಾರು ಡೌನ್ ಮಾಡಕ್ಕಾಗಲ್ಲ, ಯಾರು ವೀಕ್ ಮಾಡಕ್ಕಾಗಲ್ಲ. ಈ ನಾನ್ ಏನಕ್ಕೆ ನಾನು ಇಷ್ಟು ಗಟ್ಟು ಫೀಲಿಂಗ್ ಅಲ್ಲಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ನನಗ್ ಮೊನ್ನೆ ಆಗಿದ್ ಇನ್ಸಿಡೆಂಟ್ ಇಂದ ನನ್ಗೆ ಹಂಡ್ರೆಡ್ ಪರ್ಸೆಂಟ್ ಶೋರ್ ನಾನು ಅವ್ರು ನನ್ ಜೊತೆನೆ ನಿಂತು ನನ್ ಪ್ರತಿ ಒಂದು ಸ್ಟೆಪ್ನ ಅವರು ನನ್ ಪ್ರತಿಯೊಂದು ದಾರಿ ನಾನು ಎಲ್ಲಿ ಹೋದ್ರು ಬಂದ್ರು ನನ್ ಜೊತೆನೆ ಇದ್ದಾರು. ಅವ್ರು ಅವ್ರು ಹೆಂಗೆ ನನ್ನನ್ನು ಪ್ರೊಟೆಕ್ಟ್ ಮಾಡ್ತಾ ಇದಾರೆ ಅಂದ್ರೆ ನಾನು ಅದನ್ನ ಎಕ್ಸ್ಪ್ರೆಸ್ ಮಾಡ್ಕೊಳಕ್ ಆಗಲ್ಲ. ಕೆಲವ್ರಿಗೆ ನನ್ ಕೆಲವ್ರಿಗೆ ಅನ್ಸಿರುತ್ತೆ ಅವ್ರವ್ರ ವೈಯಕ್ತಿಕ ಜೀವನದಲ್ಲಿ ನಂತರನೇ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಅಲ್ವಾ. ಅವರು ನನಗೆ ಕಮೆಂಟ್ ಮಾಡಿ ತಿಳಿಸಿ ನಾನು ಹೇಳ್ತಿರೋದು ಎಷ್ಟ್ರ ಮಟ್ಟಿಗೆ ನಿಮಗೆ ಸತ್ಯ ಅನ್ಸುತ್ತೆ ಸುಳ್ಳು ಅನ್ಸುತ್ತೆ ಅನ್ನೋದು. ಯಾಕಂದ್ರೆ ಪ್ರತಿಯೊಬ್ರು ಲೈಫಲ್ಲೂ ಈ ತರದ್ ಒಂದ್ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಅವ್ರ ಅಮ್ಮ ಅಪ್ಪ ಅಕ್ಕ ತಂಗಿ ಈ ತರ ಆದಾಗ ಅವ್ರಿಗೊಂದೊಂದ್ ಫೀಲ್ ಆಗಿರುತ್ತಲ್ಲ, ಒಂದು ಸ್ಟ್ರಾಂಗ್ ಬಿಲೀಫ್ ಇರುತ್ತಲ್ಲ, ಹಂಗೇನೆ ನನ್ಗೂ ಒಂದ್ ಬಿಲೀಫ್ ಇದೆ. ಈ ನಾನ್ ಹೇಳೋದೇನು ಅಂತಂದ್ರೆ, ಈ ತರ ಹೋಗಿದಾರೆ ಹೋಗಿದಾರಂತ ಏನಕ್ಕೆ ಅಂತೀರಾ? ಅವ್ರು ನಮ್ ಜೊತೆನೇ ಇದಾರ. ಇವಾಗ ದೇವ್ರನ್ನ ನಾವು ನೋಡಿಲ್ಲ, ಆದ್ರೂ ನಮ್ ಜೊತೆ ಇದಾರೆ ಅಂತ ಅಂತೀವ್ ತಾನೆ. ಹಂಗೇನೇನೆ ನನ್ ಗಂಡನೇ ನನಗ್ ದೇವ್ರು. ನಾನ್ ಯಾವ ದೇವ್ರು ಮಾಡ್ತೀನೋ ಬಿಡ್ತೀನೋ ನನಗ್ ಗೊತ್ತಿಲ್ಲ, ನನ್ ಗಂಡ ನನಗ್ ದೇವ್ರಷ್ಟೇ. ನಾನು ಕೆಲವ್ರ ಹತ್ರ ಇದನ್ ಶೇರ್ ಮಾಡ್ಕೊಂಡಾಗ ವ್ಯಂಗ್ಯವಾಗಿ ನಕ್ಕಿರೋದು ಉಂಟು, ಏ ಏನ್ ಇವಳು ಏನ್ ಇವಳು ಸೀಮೆಗಿಲ್ದಿದ್ದು ಇವಳು ಅಂದಿದ್ದು ಉಂಟು, ಆ ನಕ್ಕಿದ್ದು ಉಂಟು, ಗೇಲಿ ಮಾಡಿದ್ದು ಉಂಟು. ಅದು ನಿಮ್ ನಿಮ್ಮ ಇದಕ್ ಬಿಟ್ಟಿದ್ದು. ನಾನು ಈ ವಿಡಿಯೋ ಮೂಲಕ ನಾನು ಇದನ್ನೇ ಹೇಳ್ಬೇಕಾಗಿದ್ದು. ಇವಾಗ ನಾವ್ ಹೆಂಗೆ ದೇವ್ರಿಗೆ ಪೂಜೆ ಮಾಡ್ತೀವಿ, ಅವ್ರ ಆಶೀರ್ವಾದ ಪಡಿತೀವಿ, ಹಂಗೇನೇನೆ ಹಿರಿಯರ ಆಶೀರ್ವಾದನೂ ನಮಗ್ ಮುಖ್ಯ. ಅವ್ರ ಪೂಜೆನೂ ಮಾಡ್ಬೇಕು, ಅವ್ರ ಆಶೀರ್ವಾದದಿಂದಾನೇ ನಾವು ಆ ಮುಂದೆ ಹೋಗೋದಕ್ ಸಾಧ್ಯ. ಹಿಂಗಿರೋವಾಗ ಆಮೇಲೆ ಇನ್ನೂ ಒಂದು ಏನ್ ವಿಚಾರ ಅಂತಂದ್ರೆ, ಹ್ಮ್ ಮನುಷ್ಯ ಹೋದ್ಮೇಲೆ ಒಂಥರ, ಮನುಷ್ಯ ಇದ್ದಾಗ ಒಂಥರ ಬೆಲೆ ಕೊಡ್ತಾ ಇರ್ತಾರಲ್ವಾ, ಅವ್ರು ಹೋದ್ಮೇಲೆ ಅವ್ರ ಅವ್ರನ್ನ ನೋಡೋವಂತ ರೀತಿ ಒಂಥರ ಬೇರೆ ತರ ಆಗ್ಬಿಡುತ್ತೆ. ಏ ಇಲ್ವಲ್ಲ, ಆ ಅವ್ರ ಹೆಂಡತಿ ಮಕ್ಳು ಹಿಂಗ್ ನೋಡ್ಕೊಬಿಡೋಣ ಹಂಗ್ ನೋಡ್ಕೊಬಿಡೋಣ, ಆತರ ಮೈಂಡಲ್ಲೆಲ್ಲ ಮನ್ಸಲ್ಲಿ ಅನ್ಕೊಂಡ್ರುನು ಅವ್ರಿಗೆ ಏನಾಗ್ಬೇಕೋ ಅದ್ ಹಾಗೆ ಆಗುತ್ತೆ. ಕರೆಕ್ಟಾ? ಇನ್ನೊಬ್ರಿಗೆ ನಾವು ಒಂದು ಒಳ್ಳೇದ್ ಮಾಡ್ಲಿಲ್ಲ ಅಂತಂದ್ರುನು ಬಾಯಿ ಮುಚ್ಕೊಂಡ್ ಇದ್ಬಿಡ್ಬೇಕು. ಕೆಟ್ಟದಂತೂ ಬಾಯಲ್ಲೆಲ್ಲ ಮನ್ಸಲ್ಲಿ ಅನ್ಕೊಂಡ್ರುನು ಅದು ನಮಗೇನೆ ಅನ್ನೋದು. ನಿನ್ ಕೈಲಿ ಒಳ್ಳೇದ್ ಮಾಡಕ್ ಆಗಲ್ವಾ? ಬೇಡ. ಕೆಟ್ಟದೇನಕ್ ಬಯಸ್ತೀಯಾ, ಕೆಟ್ಟದೇನಕ್ ಮಾಡ್ತೀಯಾ, ಕೆಟ್ಟದೇನಕ್ ಮಾತಾಡ್ತೀಯ, ಕೆಟ್ಟ ಶಾಪಗಳೇನಕ್ ಹಾಕ್ತೀಯಾ? ನಿನ್ ನಿನಗೂ ಒಂದ್ ಫ್ಯಾಮಿಲಿ ಇದೆ, ನೀನು ಒಬ್ಬ ಮನುಷ್ಯ, ನಿನ್ ಸುತ್ತಮುತ್ತಲೂ ಜನ ಇದಾರೆ. ನೀನೊಬ್ರು ಕೆಟ್ಟದ್ ಬಯಸ್ತೀಯ ಅಂದ್ರೆ ನಿನ್ ನಿನಗೂ ಅದೇ ಆಗುತ್ತೆ. ಅದೇನೋ ಕರ್ಮ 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 ಅಂತಾರಲ್ಲ, ಕರ್ಮ ಹೊಡಿದೇ ಇರ್ಬೋದು, ಆ ದೇವ್ರ್ ಬಿಟ್ರು ಬಿಟ್ಬಿಡ್ಬೋದು, ಆದ್ರೆ ನಮ್ಮನ್ ಕಾಯ್ತಾ ಇರ್ತಾರಲ್ಲ, ನಮ್ ಇಷ್ಟಪಟ್ಟವ್ರು ನಮ್ಮನ್ ಕಾಯ್ತಾ ಇರ್ತಾರಲ್ಲ, ಅವ್ರು ಬಿಟ್ಬಿಡ್ತಾರ? ಚಾನ್ಸೇ ಇಲ್ಲ. ನನ್ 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 ಸ್ಟ್ರಾಂಗ್ ಬಿಲೀಫು. ನಾನು ಇದಕ್ಕೆ ಆನ್ಸರ್ ಮಾಡ್ಬೇಕಿತ್ತು, ಆನ್ಸರ್ ಮಾಡಿದೀನಿ ನಾನು. ಆದ್ರೆ ಇನ್ನೊಂದು ಸಲಿ ಯಾರಾದ್ರೂ ಆ ನಿನ್ನ ಹಸ್ಬೆಂಡ್ ನನ್ ಕನ್ಸಿಗ್ ಬಂದಿದ್ರು, ಹಿಂಗಂದ್ರು ಹಂಗಂದ್ರು, ಏನ್ ತಗೊಂಡ್ ಹಾಕ್ಬಿಡ್ತೀನೋ ನನ್ಗೆ ಗೊತ್ತಿಲ್ಲ ದೇವ್ರಾಣೆಗೂನು.
ಹುಟ್ಟಿಸ್ಕೊಂಡೆಲ್ಲ ಹೇಳ್ತೀರಲ್ಲ, ನನ್ಗೆ ಆಗಲ್ಲ ಅದು ದೇವ್ರಾಣೆ. ನಿಮ್ಗಳ ಕನ್ಸಿಗೆ ಏನಕ್ರ ಬರ್ಬೇಕು ಅವ್ರು? ಏನಕ್ ಬಂದ್ ಏನಕ್ ಏನ್ ಮಾತಾಡ್ತಾರೆ? ಇದ್ದವಾಗ ಏನ್ ಮಾಡಿದೀರಾ ಅಂತ ಬರ್ತಾರೆ. ಹೋದಾಗ ಬಂದ್ಬಿಟ್ಟು ನಿಮ್ ಕನ್ಸುಗಳಲ್ಲಿ ಹೂ ಅಂತೆ ಕಂತೆ ಪಂತೆ ಅಂತೆಲ್ಲ ಹೇಳ್ತಾರಾ? ಇನ್ನೊಂದ್ಸಲಿ ನನ್ ಮುಂದೆ ಬಂದ್ ಹೇಳ್ರಿ, ಹೇಳ್ತೀನಿ ಸರಿಯಾಗಿ. ಮುಂದೆ ಯಾರು ಬರಕ್ ಬಂದು ಮಾತಾಡಕ್ಕಿಲ್ಲ, ಹಿಂದಗಡೆ ಮಾತ್ರ ಸಕ್ಕದಾಗಿ ಮಾತಾಡ್ತೀರಾ ಅಂತ ನನಗ್ ಗೊತ್ತು. ನಾ ನನ್ಗೆ ಯಾರು ಹೇಳಿದ್ದು ಕೇಳಿದೆಲ್ಲ ನಾನ್ ಮಾತಾಡಲ್ಲ. ನನಗ್ ನನ್ ಕಿವಿಗ್ ಬಿದ್ರೆ ಮಾತ್ರನೇ ನಾನ್ ಮಾತಾಡೋದು. ಆ ಒಟ್ನಲ್ಲಿ ಮಾತ್ರ ಆ ನನ್ನ ಹಸ್ಬೆಂಡ್ ಅಂತೂ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಎಲ್ಲ ಪ್ರತಿ ಒಂದು ನೋಡ್ತಾ ಇದಾರೆ. ನನ್ ಸ್ಟ್ರಾಂಗ್ ಸ್ಟ್ರಾಂಗ್ ಆಗಿ ಹೇಳ್ತೀನಿ, ನಾನ್ ಗಟ್ಟಿಯಾಗಿ ಹೇಳ್ತೀನಿ, ನಾನ್ ಇರೋವರ್ಗುನು ಮೈಲಾರಿ ಹೆಂಡ್ತಿನೇ, ನನ್ ಮಕ್ಳು ಮೈಲಾರಿ ಮಕ್ಳೇನೆ. ಅವ್ರು ನನ್ ಜೊತೆ ಇದಾರೆ, ನನ್ ಜೊತೆ ಇದಾರೆ ಅಷ್ಟೇ. ಯಾರು ಈ ಪರಿಸ್ಥಿತಿನ ನನ್ ಪರಿಸ್ಥಿತಿ ಇಟ್ಕೊಂಡು ವೀಕ್ ಪಾಯಿಂಟ್ ಆಗಿ ಇಟ್ಕೊಂಡು ನನ್ನನ್ನ ಕುಗ್ಗಿಸ್ಬೇಕು, ಅವಳನ್ನ ಡೌನ್ ಮಾಡ್ಬೇಕು, ಅವಳನ್ನ ಹೊಡಿಬೇಕು ಅಂತ ನೋಡ್ತಾ ಇದ್ದೀರಲ್ಲ, ನಿಮ್ ಮನೆಗಳಲ್ಲಿ ಇದೇ ಆಗುತ್ತಲ್ಲ, ಆವಾಗ ಗೊತ್ತಾಗುತ್ತೆ ನಿಮ್ಗೆ, ಆಯ್ತಾ? ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಇದನ್ನ ಯಾರೂನು ನೆಗೆಟಿವ್ ಆಗಿ ತಗೊಂಬೇಡಿ, ಪಾಸಿಟಿವ್ ಆಗಿ ನಾನು ಇದನ್ನ ಮಾತಾಡಿರೋದು. ಯಾಕೆ ಅಂತಂದ್ರೆ ಎಲ್ಲಾರೂನು ಹೋದವ್ರನ್ನ ನೆಗೆಟಿವ್ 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 ಅಂತ ಬಿಂಬಿಸೋವಾಗ ನಾನು ಅವ್ರು ಇದ್ದಾರೆ ಅಂತ ಪಾಸಿಟಿವ್ ಆಗಿ ತಗೊಂಡಿದೀನಿ ನಾನು. ಯಾಕಂದ್ರೆ ನನಗೆ ಮೊನ್ನೆ ಆಗಿದ್ದ ಇನ್ಸಿಡೆಂಟ್ ಇಂದ ನಾನು ಪಾಸಿಟಿವ್ ಆಗಿ ತಗೊಂಡಿದೀನಿ, ಪಾಸಿಟಿವ್ ಆಗೇ ಇರ್ತೀನಿ ನಾನು. ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಇಷ್ಟನ್ನ ನಾನು ಶೇರ್ ಮಾಡ್ಕೊಂಡ್ಲೇಬೇಕು ಅಂತ ಅನ್ನಿಸ್ತು. ಯಾಕಂದ್ರೆ ನನಗೆ ಯೂಟ್ಯೂಬ್ ಇಂದ almost ninety nine point nine nine percent ಜನ ಎಲ್ಲ ನನಗೆ ಪಾಸಿಟಿವ್ ಆಗೇ ಮಾತಾಡೋದು, ಎಲ್ಲ ಪಾಸಿಟಿವ್ ಆಗೇ. ನನ್ನ ಲೈಫಲ್ಲಿ ಆ ಕೆಲವೊಂದಷ್ಟು ಜನ ಒಂದು ಪರ್ಸೆಂಟ್ ಜನ ಇದಾರೆ ನನ್ಗೆ ಅಪ್ಸೆಟ್ ಮಾಡೋ ಅಂತ ಜನ. ನನಗ ಅವ್ರನ್ನ ನೋಡಿದ್ರೆ ಆಗಲ್ಲ, ಅಂತವ್ರಿಂದ ನಾನು ದೂರ ಇರಕ್ಕೆ ಬಯಸ್ತೀನಿ ಯಾವಾಗ್ಲೂನು. ಅಷ್ಟು ಬಿಟ್ರೆ ನನಗೆ ಬೇರೆ ತೊಂದ್ರೆ ಗಿಂದ್ರೆ ಅಂತ ನನಗೆ ಯಾರು ಕೊಡಲ್ಲ. ನಾನು ಎದುರುಗಡೆ ಯಾರು ಬಂದು ಇದುವರೆಗೂ ಮಾತಾಡಿಲ್ಲ. ಹಿಂದೆಗಡೆ ಮಾತಾಡ್ತಾರೆ, ಹಿಂದೆಗಡೆ ಮಸ್ಲತ್ ಮಾಡ್ತಾರೆ, ಹಿಂದೆಗಡೆ ಊಹಾಪೋಹಗಳು ಮಾತಾಡ್ತಾರೆ, ಚೆನ್ನಾಗ್ ಮಾತಾಡ್ತಾರೆ. ಮಾತಾಡ್ಲಿ, ನಾನ್ ಒಂದ್ ಟಾಪಿಕ್ ಅವ್ರಿಗೆ ಯಾವಾಗ್ಲೂ ನನ್ ಬಗ್ಗೆ ಮಾತಾಡ್ತಾನೆ ಇರ್ಬೇಕು, ಅವ್ರು ಮಾತಾಡ್ಲಿ ಅಷ್ಟೇ. ಅಷ್ಟ್ ಬಿಟ್ರೆ ನನಗೆ ಯೂಟ್ಯೂಬ್ ಫ್ಯಾಮಿಲಿ ನಂಗೆ ತುಂಬಾ ಒಳ್ಳೆ ಸಪೋರ್ಟ್ ಸಿಕ್ಕಿದೆ, ಅದರಿಂದ ನನ್ಗೆ ತುಂಬಾ ಒಳ್ಳೆ ಪಾಸಿಟಿವ್ ವೈಬ್ ಸಿಕ್ಕಿದೆ. ಅದಕ್ಕೋಸ್ಕರ ನಾನ್ ನಿಮ್ಮ ಹತ್ರ ಇದನ್ನ ಶೇರ್ ಮಾಡ್ಕೊಂತಾ ಇದೀನಿ. ಅಷ್ಟ್ ಬಿಟ್ರೆ ಇನ್ನೇನು ಇಲ್ಲ. ಆ ಅದೇ ನಾನ್ ಹೇಳ್ದಂಗೆ ನಾನ್ ತುಂಬಾ ಸಲ ಬಿದ್ದಿದ್ದೀನಿ ನಾನು. ಹ್ಮ್ ತುಂಬಾ ಅಂದ್ರೆ ನನ್ ಗಾಡಿಲೇ ನಾನ್ ಬಿದ್ದಿದ್ದೀನಿ. ಅದೇ ಸಣ್ಣ ಪುಟ್ಟಗಳು ಏಟಾಗಿದ್ದಾವೆ. ಅಂದ್ರೆ ಇಷ್ಟು ಈ ತರ ಈ ತರ ಆಗಿದ್ದು ಫೀಲಿಂಗ್ ನನ್ಗೊಂಥರ ಒಂಥರ ಆಶ್ಚರ್ಯ ಜೊತೆಗೆ ನನ್ಗೊಂಥರ ಹೇಳ್ಕೊಳಕ್ಕಾಗಲ್ಲ, ಆ ತರ ಫೀಲಿಂಗ್ ಆಯ್ತು. ಸೊ ಹಂಗಾಗಿ ನನ್ಗೆ ನಿಮ್ಗೂ ಯಾರು ಈ ತರ ಆಗಿದ್ರೆ ಒಂಥರ ಶೇರ್ ಮಾಡ್ಕೊಳ್ಳಿ ಈ ತರ. ನನ್ಗೂ ಒಂದು ಪಾಸಿಟಿವ್, ನಾನು ಈ ವಿಡಿಯೋನ ಪಾಸಿಟಿವ್ ಆಗೇ ಮಾಡ್ತಾ ಇದೀನಿ, ಎಲ್ಲರೂ ಪಾಸಿಟಿವ್ ಆಗೇ ತಗೊಳ್ಳಿ ಈ ವಿಡಿಯೋನ. ಆಮೇಲೆ ನನ್ ಹೇಟರ್ಸ್ಗೆ.
ಹೇಟ್ ಮಾಡ್ತಾರಲ್ಲ ಅಂಥವ್ರಿಗೋಸ್ಕರನೇ ಈ ವಿಡಿಯೋ ಮಾಡಿದೀನಿ ನಾನು. ಅನ್ಕೋಬೋದು, ಏ ಅವ್ರಿಲ್ಲ ಬಿಡು, ಇವಳು ಹುಚ್ಚಿ ತರ ಏನೇನೋ ಮಾತಾಡ್ತಿರ್ತಾಳೆ, ಮಾತಾಡ್ಲಿ ಅನ್ಕೊಳಪ್ಪ, ಅನ್ಕೊಳಮ್ಮ, ಸಾವಿರ ಅನ್ಕೊಳ್ಳಿ, ನಾನ್ ತಲೆ ಕೆಡಿಸ್ಕೊಳಲ್ಲ. ಓಕೆನಾ? ಓಕೆ, ಈ ನಾನು ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದೀನಿ. ತುಂಬಾ ಮಾತಾಡ್ಬಿಟ್ಟೆ ಅನ್ಸುತ್ತೆ ನಾನು ಇವತ್ತು. ನನ್ ನನ್ಗೆ ಏನೇನಿತ್ತೋ ಅದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ನಂದು ಹೇಟರ್ಸ್ ಬಗ್ಗೆ ಅಂತ ನನಗನ್ನಿಸ್ತು, ಅದಕ್ಕೋಸ್ಕರ ನಾನು ಶೇರ್ ಮಾಡ್ಕೊಂಡೆ. ತಪ್ಪಿದ್ದಲ್ಲಿ, ನಾನು ತಪ್ಪು ಮಾತಾಡ್ದಲ್ಲಿ ನನ್ಗೆ ಕ್ಷಮಿಸಿ ಅಂತ ಹೇಳ್ತೀನಿ. ಇಲ್ಲಿಗೆ ನಾನು ಈ ವಿಡಿಯೋ ಸ್ಟಾಪ್ ಮಾಡ್ತೀನಿ. ಎಲ್ಲರಿಗೂ thank you so much. ಹಂಗೆ ನನ್ಗೆ ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತೀನಿ. Thank you.